ಪ್ರೊಫೆಸರ್ ಸಬಿತಾ ಬನ್ನಾಡಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯರಾಗಿರುವಂತಹ ಡಾಕ್ಟರ್ Jahida ಎಂ ಎ ಅವರು ಸಮಾಜಶಾಸ್ತ್ರ ವಿಷಯದ ಉಪನ್ಯಾಸಕಿಯಾಗಿ ಜೊತೆಗೆ ರಂಗ ಶಿಕ್ಷಣದಲ್ಲಿ ಅತೀವ ಆಸಕ್ತಿಯನ್ನು ಹೊಂದಿದ್ದಾರೆ. ರಂಗ ಕಲಾವಿದೆಯಾಗಿ ಜೊತೆಗೆ ರಂಗ ಶಿಕ್ಷಣದ ಶಿಕ್ಷಕಿಯಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಇದೀಗ ಅವರು ಅಂತರ್ಜಾತಿ ಧರ್ಮೀಯ ವೈವಾಹಿಕ ಸಂಬಂಧಗಳಲ್ಲಿ ಅಸ್ಮಿತೆಯ ಹುಡುಕಾಟ ಎಂಬಂತಹ ವಿಚಾರವನ್ನು ಕುರಿತು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಮಂಡನೆಯ ವಿಷಯವನ್ನು ಮೇಡಮ್ ಆವಾಗಲೇ ಹೇಳಿದರು, ನಾನು ಮತ್ತೆ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನಾನು ಡೈರೆಕ್ಟ್ ನಾನು ನನ್ನ ವಿಷಯಕ್ಕೆ ಹೋಗ್ತೀನಿ. ಅದಕ್ಕೂ ಮುಂಚೆ ನಾನು ಏನು ನನ್ನ ಅಸ್ಮಿತೆ ಅಂದರೆ ಜಾಹಿದಳ ಅಸ್ಮಿತೆ ಏನು ಇದನ್ನು ಹೇಳೋಕ್ಕೂ ಮುಂಚೆ ಮತ್ತು ನನ್ನ ವೈವಾಹಿಕ ಬದುಕು ಅಥವಾ ಇದನ್ನು ಹೇಳೋಕ್ಕೆ ಮುಂಚೆ ನಾನು ಒಂದು ಸಣ್ಣ ಪದ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ಮುಂದೆ ಹೋಗ್ತೀನಿ. ಯಾಕಂದರೆ ಇದು ನನಗೆ ತುಂಬ ಅವಶ್ಯಕ ಇದೆ ಮತ್ತು ವಿಷಯಕ್ಕೆ ನೇರವಾಗಿ ನಾನು ಹೋಗಬಹುದಾದಂತಹ ಅವಕಾಶ ಇರೋದರಿಂದ ಈ ಪದ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಇದು ನನ್ನದೇ ಪದ್ಯ, ಇಬ್ಬಂದಿ. ನಾನಾಗ ಅಮ್ಮನ ಮಡಿಲಲ್ಲಾಡುತ್ತಿದ್ದ ಹೂಕೂಸು. ನನಗಾಗ ತಿಳಿದಿರಲಿಲ್ಲ ನನ್ನ ಹೆತ್ತವಳೊಬ್ಬ ಹಿಂದೂ ಹೆಂಗಸು ಎಂದು. ಇದೂ ತಿಳಿದಿರಲಿಲ್ಲ ನನ್ನ ತೊಗಲೊಳಗೆ ನೆತ್ತರ ಸುರಿದವನೊಬ್ಬ ಮುಸ್ಲಿಮನೆಂದು. ನಾನು ಬೆಳೆದೆ, ಬೆಳೆಯುತ್ತಾ ಮೈನೆರೆದೆ. ಪಕ್ಕದ ಮನೆಯ ಹುಡುಗಿಯೊಬ್ಬಳು ಬಂದು ಕೊಬ್ಬರಿ ಬೆಲ್ಲವ ಕೊಟ್ಟು ನೀರೆರೆದು ಸಲಹಿದಾಗಲೂ ನನಗೆ ತಿಳಿದಿರಲಿಲ್ಲ ಅವಳೊಬ್ಬ ಹಿಂದೂ ಹುಡುಗಿ ಮತ್ತು ನಾನು ಮುಸ್ಲಿಂ ಎಂದು. ಊರ ಕಣ್ತಪ್ಪಿಸಿ ಅಪ್ಪ ಬಾಡು ತಿನ್ನಿಸುತ್ತಿದ್ದರೆ, ಗಂಡನ ಕಣ್ತಪ್ಪಿಸಿ ಅಮ್ಮ ನನ್ನ ಹಣೆಗೆ ಬೊಟ್ಟಿಟ್ಟು ಸಂಭ್ರಮಿಸುತ್ತಿದ್ದಳು. ತುತ್ತಿನ ಮೊದಲು ಅಪ್ಪ ಬಿಸ್ಮಿಲ್ಲಾ ಎಂದರೆ, ದಿಂಬಿಗೆ ತಲೆ ಕೊಡುವಾಗ ಅಮ್ಮ ಶಿವ ಎನ್ನುತ್ತಿದ್ದಳು. ನನಗಾಗಲೂ ತಿಳಿದಿರಲಿಲ್ಲ ಅವನು ಮುಸ್ಲಿಂ ಮತ್ತು ಅವಳು ಹಿಂದೂ ಎಂದು.
ಹಬ್ಬಗಳಾದವು, ಜಾತ್ರೆಗಳಾದವು. ದೀಪಾವಳಿಯ ಹೊಸ ಬಟ್ಟೆಗೆ ರಂಜಾನ್ನ ಡಾಬು ಸುತ್ತಿಕೊಳ್ಳುತ್ತಿದ್ದೆ. ಅಪ್ಪನ ಹೆಗಲ ಮೇಲೆ ಕುಳಿತು ಮಸೀದಿಗಳ, ಅಮ್ಮನ ಸೆರಗು ಹಿಡಿದು ಮಂದಿರಗಳ ಸುತ್ತಿದೆ. ನನಗಾಗಲೂ ತಿಳಿಯಲಿಲ್ಲ ನಾನು ಹಿಂದೂ ಅಥವಾ ಮುಸಲ್ಮಾನಳೆಂದು. ಅಪ್ಪ ಹೆಣವಾದಾಗ ಹೂ ಸುರಿದವರು, ದೀಪ ಬೆಳಗಿದವರು, ವಿಭೂತಿ ಹಚ್ಚಿ ದಿ ಕಣ್ಣೀರಿನೊಂದಿಗೆ ಹೆಗಲು ಕೊಟ್ಟವರು ಹಿಂದೂಗಳು. ಆ ಹೆಣ ಮುಸ್ಲಿಂ ಎಂದು ನಾನಾಗ ತಿಳಿದಿರಲಿಲ್ಲ. ಈಗ ಇಲ್ಲಿ ನೆತ್ತರಿಗೂ ಹಲವು ಬಣ್ಣಗಳು. ಇದು ನನ್ನ ಪದ್ಯ. ನಾನು ಅನ್ಕೋತೀನಿ ನಿಮಗೆ ಒಂದು ಸಣ್ಣ, ಅಂದರೆ ನನ್ನ ಬದುಕಿನ ಸಣ್ಣ ಸ್ಥೂಲ ಚಿತ್ರಣ ಸಿಕ್ಕಿದೆ ಅಂತ ಅನ್ಕೋತೀನಿ ನಾನು. ಮತ್ತು ಈ ಕ್ಷಣ ಇಲ್ಲಿ ಏನು ಹಿಂದೂ ಮುಸ್ಲಿಂ ಅಂತ ಏನು ಮಾತು ಏನು ಬಂದಿದೆ ಇಲ್ಲಿ ಪದ್ಯದ ಒಳಗಡೆ, ಅದಕ್ಕಾಗಿ ನಾನೊಂದು ಸಮಾಪ್ತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಜಾಹಿದಾಳ ಅಸ್ಮಿತೆ ಏನು ಹುಡುಕಾಟ ನಡೀತಿದೆ ನನ್ನೊಳಗಡೆ, ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, Jahida ಒಬ್ಬಳು ಮುಸಲ್ಮಾನಳು ಅಲ್ಲ, ಒಬ್ಬಳು ಹಿಂದುವೂ ಅಲ್ಲ. ಅವಳು ಯಾವ ಧರ್ಮವನ್ನು ಮತ್ತು ಯಾವ ಜಾತಿಯನ್ನು ಆಚರಿಸುವುದಿಲ್ಲ, ಸಂಭ್ರಮಿಸುವುದಿಲ್ಲ. ಇದು ನನ್ನ ಮಾತು, ನಾನು ಅದಕ್ಕೆ ಬದ್ಧಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಎರಡು ಹಂತಗಳಲ್ಲಿ ಎರಡು ವಿಭಾಗ ಮಾಡಿಕೊಂಡು ನನ್ನ ವಿಷಯವನ್ನು ಮಂಡಿಸೋಕೆ ಇಷ್ಟಪಡ್ತೀನಿ. ಒಂದು, ನನ್ನ ಬದುಕಿನ ಬಾ ನನ್ನ ಬಾಲ್ಯದ ಬದುಕಿನ ನನ್ನ ಅಸ್ಮಿತೆ ಏನು. ಯಾಕಂದರೆ ಇಲ್ಲಿ ನಿಮಗೆ ಆಲ್ರೆಡಿ ಪರಿಚಯ ಆಗಿದೆ. ಇದು ನನ್ನ ಅಪ್ಪ ಅಮ್ಮ ಕೂಡ, ಅವರು ಕೂಡ ಏನು ಅಂತರ್ಜಾತೀಯ ಮತ್ತು ಅಂತರ್ಧರ್ಮೀಯ ವಿವ್ ವಿವಾಹವನ್ನು ಒಳಗೊಂಡವರು. ಹಾಗಾಗಿ ನನ್ನ ಬಾಲ್ಯ ಅವರ ಕೆಲವು ಏನು ಅವರ ನಡೆಗಳಲ್ಲಿ ಪ್ರಭಾವಕ್ಕೆ ಒಳಗಾಗಿದೆ ನನ್ನ ಬಾಲ್ಯ. ಅದನ್ನು ಒಂದು ಹಂತದಲ್ಲಿ ವಿವರಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ವೈವಾಹಿಕ ನನ್ನ ವೈವಾಹಿಕ ಬದುಕಿನಲ್ಲಿ ನಾನು ಮತ್ತು ನನ್ನ ಸಂಗಾತಿಯ ನಮ್ಮ ಬದುಕಿನಲ್ಲಾದ ಒಂದು ಅಂತರ್ಧರ್ಮೀಯ ಮತ್ತು ಅಂತರ್ಜಾತೀಯ ವಿವಾಹದ ನಮ್ಮ ನಡೆಗಳಲ್ಲಿ ನನ್ನ ಅಸ್ಮಿತೆ ಏನು ಅನ್ನುವುದನ್ನು ಒಂದು ಹಂತದಲ್ಲಿ ವಿವರಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಅಪ್ಪ ಅವರು ಒಬ್ಬ ಮುಸಲ್ಮಾನನಾಗಿ, ಒಬ್ಬ ಕಟ್ಟ ಆ ಧರ್ಮದ ಪಾಲಕನಾಗಿ ನಮ್ಮಪ್ಪ ನನ್ನ ನನಗೆ ಕಾಣಿಸ್ತಾರೆ ಇವಾಗಲೂ. ಅವ್ರಿಗೆ ತುಂಬ ಮುಸ್ಲ ಮುಸ್ ಮುಸ್ಲಿಂ ಆಗಬೇಕು, ಯಾಕಂದರೆ ಅವರು ಹಿಂದೂ ಒಬ್ಬ ಹೆಣ್ಮಗುನ ಮದುವೆ ಆದರೂ ಅವರಿಗೆ ಅವಳನ್ನು ಮುಸಲ್ಮಾನ್ ಧರ್ಮಕ್ಕೆ ತೊ ಕರ್ಕೊಂಡು ಬರಬೇಕು, ಅವಳಿಗೂ ಭಾಷೆಯನ್ನು ಕಲಿಸ್ಬೇಕು, ಅವಳಿಗೂ ನಮ್ಮ ಆಚರಣೆಗಳನ್ನು ಹೇಳ್ಕೊಡ್ಬೇಕು, ಅವಳು ಒಬ್ಬಳು ಮು ಪರಿಪೂರ್ಣ ಮುಸ್ಲಿಂಗಳಾಗಿ ಆಗಬೇಕು ಅನ್ನೋದು ನಮ್ಮ ಅಪ್ಪನ ಆಸೆ ಆಗಿರುತ್ತೆ ಒಂದು ಕಾಲದ. ಆ ಕಾಲದ ಅವರು ಮೆಚ್ಚಿ ಮದುವೆಯಾದ ಆ ಹೊಸತ ಹೊಸದ ದಿನಗಳಲ್ಲಿ ನಮ್ಮಪ್ಪ ಪ್ರಯತ್ನ ಕೂಡ ಮಾಡ್ತಾರೆ. ನಮ್ಮಮ್ಮನಿಗೆ ತುಂಬ ಚೆನ್ನಾಗಿ ಉರ್ದುನು ಕೂಡ ಕಲಿಸ್ತಾರೆ ಅವರು. ನಮ್ಮಮ್ಮ ಇವಾಗಲೂ ಕೂಡ ತುಂಬ ಚೆನ್ನಾಗಿ, ನನಗಿಂತನೂ ನನಗೆ ಮರ್ತೋಗಿದೆ ಆ್ಯಕ್ಚುಲಿ ಉರ್ದು, ನಮ್ಮಮ್ಮ ಈಗಲೂ ಚೆನ್ನಾಗಿ ಉರ್ದುನ ಮಾತಾಡ್ತಾರೆ. ನಮ್ಮಪ್ಪ ಕಲಿಸಿರ್ತಾರೆ ನಮ್ಮಮ್ಮನಿಗೆ ಉರ್ದುನ. ಜೊತೆಗೆ ಈಗ ವಸ್ತ್ರದ ವಿಷಯಕ್ಕೆ ಬಂದರೆ ನಮ್ಮಪ್ಪ ಬುರ್ಕವನ್ನು ತಂದು ಕೊಟ್ಟಿರ್ತಾರೆ, ಹಾಕೋ ನೀನು ಅಂತ. ಆದರೆ ನಮ್ಮಮ್ಮಂಗೆ ಅದು ಹಿಡಿಸಲ್ಲ ಆ ಬುರ್ಕ, ಯಾಕಂದರೆ ಅವರು ಫಸ್ಟ್ ಟೈಮ್ ಹಾಕ್ತಿರೋದು, ಆ ಬಾಡಿಗೆ ಅವ್ರಿಗೆ ಇಷ್ಟ ಆಗಲ್ಲ ಅದು. ಅವ್ರು ಹೇಳ್ತಾರೆ, ನಂಗೆ ಇಷ್ಟ ಇಲ್ಲ ಇದು, ನಂಗೆ ಇಷ್ಟ ಇಲ್ದಿರೋದು ಯಾಕೆ ಹಾಕ್ಲಿ ನಾನು, ನಾನು ಹಾಕ್ಕೊಳ್ಳಲ್ಲ. ಅಷ್ಟಕ್ಕೆ ಅವ್ರು ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇ. ಬೇಡ ಹಾಕೊಳ್ಳ ಹಾಕೊಳ್ಳಲ್ವಾ, ಬೇಡ ಬಿಟ್ಬಿಡು. ಅಲ್ಲಿಗೆ ಅವರು ಇನ್ಯಾವತ್ತೂ ಬುರ್ಕ ವಿಷಯ ಮಾತಾಡೋದೇ ಇಲ್ಲ ಮನೆಯಲ್ಲಿ. ಆಹಾರ ಆಹಾರಕ್ಕೆ ಬಂದರೆ ನಮ್ಮಮ್ಮ ತುಂಬ ಚೆನ್ನಾಗಿ ಬಾಡ್ ಬೇಯಿಸ್ತಿರ್ತಾರೆ, ಕಲ್ತಿರ್ತಾರೆ ಮದುವೆ ಆದಮೇಲೆ. ನಮ್ಮಪ್ಪ ಒಂದು ಒಬ್ಬ ವ್ಯಾಪಾರಿ, ಪೇಪರ್ ಏನು ಇದು ಹಣ್ಣುಗಳನ್ನು ವ್ಯಾಪಾರ ವ್ಯಾಪಾರ ಮಾಡ್ತಿರ್ತಾರೆ, ಜೊತೆಗೆ ಪಾತ್ರೆಗಳನ್ನು ವ್ಯಾಪಾರ ಮಾಡ್ತಿರ್ತಾರೆ. ಅವರು ವ್ಯಾಪಾರ ಮುಗಿದು ಕೈ ತುಂಬ ಹಣ ಬಂದಾಗ ಅವ್ರು ಏನು ಮಾಡ್ತಿರ್ತಾರೆ ಅಂದರೆ ಕೆ ಜಿಗಟ್ಟಲೆ ತರ್ತಾ ಇರ್ತಾರೆ, ಬಾಡ್ಗಳನ್ನ ಬಾಡನ್ನು ಕೆ ಜಿಗಟ್ಟಲೆ ತರ್ತಿರ್ತಾರೆ ಮನೆಗೆ. ನಾವು ಅವು ಯಾವಾಗಲೂ ರಾತ್ರಿ ಬರ್ತಿರ್ತಾರೆ ಅವರು ಅದನ್ನು ತಗೊಂಡು. ಯಾಕೆ ರಾತ್ರಿನೇ ಬರ್ತಾರೆ ಅಪ್ಪ ಅಂತ ನಮಗೆ ಒಳಗಡೆ ಯೋಚನೆ, ಯಾಕೆ ರಾತ್ರಿ ಬರ್ತಾರೆ, ಬೆಳಗ್ಗೆ ಬರ್ಬೋದಲ್ಲ ಅಂತ. ಆ ಮಧ್ಯರಾತ್ರಿ ನಮ್ಮ ಮನೆ ಒಳಗಡೆ ಆ ಬಾಡಿನ ಘಮ ಎಷ್ಟು ಚೆನ್ನಾಗಿ ಆವರಿಸ್ತಿತ್ತು ಅಂತಂದರೆ ಅದನ್ನು ನಾವು ನಿದ್ದೆಗಣ್ಣಲ್ಲಿ ಕೂಡ ಕಣ್ಬಿಟ್ಟು ನೋಡಿ ಹಬ್ಬ ನಮ್ಮೊಳಗಡೆ ಕ್ರಿಯೇಟ್ ಆಗ್ಬಿಡ್ತಿತ್ತು. ಬೆಳಗ್ಗೆ ಹೊತ್ತಿಗೆ ಅದನ್ನೆಲ್ಲ ಹೆಚ್ಚಿ ನೀಟಾಗಿ ಹದ ಮಾಡಿ, ಆ ನಮ್ಮಮ್ಮ ಅದಕ್ಕೆ ಒಂದು ಒಲೆ, ಅಡುಗೆ ಒಲೆ, ಅದರ ಇದಕ್ಕೆ ಹಗ್ಗ ಕಟ್ಟಿ ಅದಕ್ಕೆ ಬಟ್ಟೆ ಥರ ಒಣಹಾಕಿ ಅದನ್ನು ಒಣಗಿಸಿ ವಾರಗಟ್ಟಲೆ ತಿಂಗ್ಳುಗಟ್ಟಲೆ ನಾವು ಅದನ್ನು ಊಟವಾಗಿ ಸವಿತಿದ್ವಿ. ಅಂದರೆ ನಮ್ಮಮ್ಮ ಅದನ್ನು ರೂಢಿ ಮಾಡ್ಕೊಂಡಿದ್ಲು.
ಇನ್ನು ಆಲ್ರೆಡಿ ನಮ್ಮ ಅಮ್ಮನ ಹಣೆ ಒಳಗೆ ಹಣೆಯಲ್ಲಿ ಒಂದು ಹಚ್ಚೆ, ಅವರ ಅವರಮ್ಮ ಅವ್ರ ಬಾಲ್ಯದಲ್ಲಿ ಹಾಕಿದ ಹಚ್ಚೆ ಹಾಗೆ ಇತ್ತು. ಹಾಗಾಗಿ ನಮ್ಮಮ್ಮ ಕುಂಕುಮ ಇಡ್ತಿರ್ಲಿಲ್ಲ, ಯಾಕಂದ್ರೆ ನಮ್ಮ ಅಪ್ಪನಿಗೆ ಇಷ್ಟ ಆಗಲ್ಲ ಅಂತ ಆ ಕಾರಣಕ್ಕೆ. ಇದನ್ನೆಲ್ಲವನ್ನು ನೋಡ್ತಾ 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 ಏನಾಗ್ತಿತ್ತಂತ ನಮ್ಮ ನಮಗೆ ಯಾವುದೂ ನಮ್ಮ ಆಹಾರ ಪದ್ಧತಿ ಬಗ್ಗೆ ನಮಗೆ ಅಂದರೆ ಏನು ತಿಂತಿದ್ದೀರಾ ಅಂತ ಯಾರಾದರೂ ಕೇಳಿದ್ರೆ ಆ ಆತಂಕನೂ ಇತ್ತು ಅವ್ರಿಗೆ. ನಮ್ಮಪ್ಪ ಹೇಳ್ಕೊಡ್ತಿದ್ರು ನಮಗೆ, ಏನು ತಿಂತಿದ್ದೀರಾ, ಏನು ನಿಮ್ಮ ಮನೇಲಿ ಏನು ಊಟ ಅಂತಂದರೆ ಮಟನ್ ಮಾಡಿದ್ವಿ, ಕುರಿ ಮಾಡಿದ್ವಿ, ಮೇಕೆ ಮಾಡಿದ್ವಿ ಅಂತ ಹೇಳು, ಬೇರೆ ಏನು ಹೇಳ್ಬಾರ್ದು, ಅದೇ ಮಾಡಿರೋದು ಅಂತ. ನಮ್ಗೆ ನಮಗೆ ನಾವು ದೊಡ್ಡವರಾಗೋ ತನಕ ನಮಗೆ ಒಂದು ರೀತಿ ಗೊತ್ತೇ ಇರಲಿಲ್ಲ, ನಾವು ತಿಂತಿರೋದು ಇದನ್ನು, ನಾವು ನಾವು ಇಷ್ಟು ವರ್ಷ ತಿಂದಿದ್ದು ಇದನ್ನು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಆ ಥರ ನಮ್ಮನ್ನು ಆ ಥರನೂ ಸಾಮಾಜಿಕವಾಗಿಯೂ ಅವರು ಜವಾಬ್ದಾರಿಯುತವಾಗಿ ಬೆಳೆಸಿದ್ರು. ಅಂದರೆ ಆಹಾರದ ಏನು ಆಹಾರ ಪದ್ಧತಿ ಇತ್ತು ನಮಗೆ, ಅದನ್ನೇ ನಮ್ಮ ನಮ್ಮ ಅಪ್ಪ ಅದನ್ನು ಕೂಡ ನಮ್ಮ ನಮಗೆ ಅಳವಡಿಸಿದ್ರು, ನಾವು ಏನು ತಿಂತೀವಿ ಅಂತ. ನಮ್ಮಮ್ಮ ಅದನ್ನು ಪ್ರೀತಿಯಿಂದ ಸಂಭ್ರಮದಿಂದ ಮಾಡ್ತಿದ್ರು. ಜೊತೆಗೆ ಅಮ್ಮನ ಹೆಸರು, ಅಮ್ಮನ ಹೆಸರನ್ನ ಅಪ್ಪ ಬದಲಾವಣೆ ಮಾಡ್ತಾರೆ. ಸಾವಿತ್ರಮ್ಮ ಅಂತ ಅಮ್ಮನ ಹೆಸರಿದ್ರೆ ಅದನ್ನು ಶಾಹಿರ ಬಾನು ಅಂತ ಮಾಡ್ತಾರೆ. ಇದು ಆ್ಯಕ್ಚುಲಿ ನನ್ನ ಒಬ್ಬಳ ಅಸ್ಮಿತೆ ಅಲ್ಲ, ಇದು ನನ್ನ ಅಮ್ಮಂದು ಕೂಡ ಅಸ್ಮಿತೆ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಅವಳು ಕೂಡ ಇವತ್ತಿಗೂ ಸಾವಿತ್ರಮ್ಮ ಆಗಿ ಉಳ್ಕೊಂಡ್ಲು ನನ್ನಮ್ಮ. ಅವಳಿಗೆ ಶಾಹಿರ ಬಾನು ಒಗ್ಲಿಲ್ಲ ಹೆಸರು. ನನ್ನ ಅಪ್ಪ ಇರುವವರೆಗೂ ಶಾಹಿರ ಬಾನು ಅಂತ ಹೇಳ್ತಿದ್ರು, ಆದ್ರೂ ಅವರ ಹಿಂದೂ ಫ್ರೆಂಡ್ಸ್ಗಳ ಜೊತೆಯಲ್ಲಿ ನಾನು ಶಾಹಿರ ಬ ಏನು ಸಾವಿತ್ರಮ್ಮ ಅಂತಲೇ ಹೇಳ್ತಿದ್ರು. ನಮ್ಮ ಅಪ್ಪ ಎಲ್ಲಾದ್ರ ಜೊತೆಲಿದ್ದಾಗ ಅಷ್ಟೇ ಶಾಹಿರ ಬಾನು ಬರ್ತಿತ್ತು ಅಮ್ಮನ ಅಮ್ಮನ ಬಾಯಲ್ಲಿ. ಹಿಂಗೆ ಹೆಸರು ಬದಲಾಯಿಸಿದ್ರು ಎಲ್ಲ. ಮತ್ತು ಇನ್ನೂ ಒಂದು ಏನಂದರೆ, ಏನು ಸೋ ಕಾಲ್ಡ್ ಏನು ಏನು ಸೀರೀಸ್ ಆಫ್ ರೂಲ್ಸಸ್ ಇದೆ. ಏನು ದೇವ್ರ ಪೂಜೆ, ಬಾಗ್ಲಿಗೆ ನೀರು ಹಾಕೋದು, ರಂಗೋಲಿ ಬಿಡೋದು, ಹಬ್ಬ ಹರಿದಿನ ಒಪ್ಪು ಏನು ಪೂಜೆ ವ್ರತ ಒಂದು ಕಡೆ ಆದರೆ, ರೋಜಾ, ನಮಾಜು, ಮದ್ರಸ, ಬೂರ್ಕ, ಈ ಯಾವ ಆಚರಣೆಯನ್ನು ನಾವು ಮಾಡ್ತಿರ್ಲಿಲ್ಲ. ಅಂದರೆ ನಮಗೆ ಅದು ಅನಿವಾರ್ಯತೆ ಅನಿಸಿರ್ಲಿಲ್ಲ. ಅಂದರೆ ನಮ್ಮ ಅಪ್ಪನಿಗೆ ನಮ್ಮ ಅಮ್ಮಂಗೆ ಅದು ಅನಿವಾರ್ಯತೆ ಅನಿಸಿರ್ಲಿಲ್ಲ. ಯಾಕಂದರೆ ಒಂದು ಅವ್ರ ಮುಂದೆ ಇದ್ದ ಬದುಕು, ಅವರು ಅಂತರ್ಜಾತೀಯ ವಿವಾಹ ಆಗಿ ಅವರು ನಾವು ಸಮಾಜದಿಂದ ನಮ್ಮ ಕಮ್ಯುನಿಟಿಯಿಂದ ನಾವು ದೂರವಾಗಿ ಬದುಕಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಅವರು ತಮ್ಮ ಬದುಕನ್ನು ತಾವು ಕಟ್ಕೊಳ್ಳೋದ್ರ ಕಡೆ ತುಂಬ ಗಮನ ಕೊಟ್ಟರು ಬಿಟ್ಟರೆ ಜಾತಿಯನ್ನಾಗಲಿ ಧರ್ಮವನ್ನಾಗಲಿ ಮ ತಮ್ಮ ಮೇಲಾಗಲಿ ಮಕ್ಕಳ ಮೇಲಾಗಲಿ ಹೇರುವುದರಲ್ಲಿ ಅವರು ನಿರತ ಆಗಲೇ ಇಲ್ಲ. ಇದು ನನಗೆ ಒಂದು ಅಂತರ್ ಸಂಸ್ಕೃತಿಯನ್ನು ಕಲಿಸ್ತಾ ಬಂತು. ನಮ್ಮ ಅಮ್ಮಂಗೆ ಹೆಚ್ಚು ಜನ ಮುಸ್ಲಿಂ ಯಾರು ಹಿಂದೂಗಳು ಫ್ರೆಂಡ್ಸ್ ಇದ್ದರು. ನಾವು ಬೆಳೆದಿದ್ದೆಲ್ಲ ಒಂದು ಸಣ್ಣ ಹಿಂದೂ ಸಮಾಜದೊಳಗೆ ಬೆಳೆದಿತ್ತು. ತುಂಬ ಅವ್ರು ಅವರು ಇಲ್ಲಿ ನಾನು ಒಂದು ಸಹಬಾಳ್ವೆಯ ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸಣ್ಣ ಮುಸ್ಲಿಂ ಕುಟುಂಬ ಒಂದು ಹಿಂದೂ ಕುಟುಂಬದ ಒಳಗಡೆ ಬೆರೆಯೋದು ಕಷ್ಟ ಅನ್ನುವ ಈ ಕಾಲದಲ್ಲಿ ನಾವು ನನ್ನ ಬಾಲ್ಯ ಸಂಪೂರ್ಣವಾಗಿ ಒಂದು ಹಿಂದೂ ಸಮ್ ಸಮುದಾಯವಿದ್ದಂಥ ಒಂದು ಸಮಾಜದೊಳಗಡೆ ನನ್ನ ಇಡೀ ಬಾಲ್ಯ ಕಳಿತೀನಿ ನಾನು ಪ್ರೀತಿಪೂರ್ವಕವಾಗಿ. ಅವರು ಅಪ್ಕೊಂಡು ಅವರು ಕೊಟ್ಟ ಸಹಬಾಳ್ವೆ ನಿಜವಾಗ್ಲೂ ನಾನು ಇಲ್ಲಿ ಸ್ಮರಿಸ್ಕೋತೀನಿ. ನನ್ನ ಊರನ್ನು, ನನ್ನ ಹಳೆ ಕೂಡಿಗೆ ಏನು ನಾನು ಹುಟ್ಟಿದ ಊರು, ಆ ಊರನ್ನು. ಯಾಕಂದರೆ ಈ ಎಷ್ಟೆಲ್ಲ ಥ್ರೆಟ್ಸ್ ಇದೆಯಲ್ಲ, ಎಷ್ಟೆಲ್ಲ ಏನು ಭಯ ಕ್ರಿಯೇಟ್ ಆಗ್ತಿದೆಯಲ್ಲ, ಏ ಹಿಂದೂ ಮುಸ್ಲಿಂ ಅಂತೆ, ಅವರಿಬ್ರು ಮದುವೆ ಆದ್ರಂತೆ, ಅವ್ರು ಏ ಅವ್ರನ್ನ ಹೊಡೆದಾಕ್ಬೇಕು, ಇವ್ರನ್ನ ಹೊಡೆದಾಕ್ಬೇಕು, ಈ ಥರ ಯಾವ ವಿಷಯವು ನಮ್ಮ ಕಿವಿಗೆ ಬೀಳ್ತಿರ್ಲಿಲ್ಲ ಆಗ. ಅಷ್ಟು ಚೆನ್ನಾಗಿ ಅವ್ರು ನಮ್ಮನ್ನು ಅಪ್ಕೊಂಡ್ರು, ಪ್ರೀತಿ ಕೊಟ್ಟರು ನಮ್ಮ ನನಗೆ. ಅದಕ್ಕೆ ನನ್ನ ಬಾಲ್ಯದಲ್ಲಿ ನಾನು ತುಂಬ ಅವಮಾನಗಳು ಅನುಭವಿಸಿದ್ದೀನಿ ಅನ್ ಅನ್ನೋದು ನನಗೆ ನಿಜವಾಗ್ಲೂ ನಂಗೆ ಯಾವುದೂ ನೆನಪಾಗಲ್ಲ. ಅಷ್ಟು ಆ ಸಮುದಾಯ ನಮಗೆ ಅಷ್ಟು ಒಪ್ಕೊಂಡು ಪ್ರೀತಿ ಕೊಟ್ಟಿದೆ. ಜೊತೆಗೆ ಮನೆಯಲ್ಲಿದ್ದಂಥ ನಮ್ಮಪ್ಪ ಎಲ್ಲೋ ಹೋದಾಗ ಮಸೀದಿ ಕ್ಯಾಲೆಂಡ್ರ್ ತಂದ್ಬಿಡು ತಂದ್ಬಿಡ್ತಿದ್ರು, ಅದನ್ನು ಗೋಡೆ ಮೇಲೆ ನೇತಾಕ್ತಿದ್ವಿ. ನಮ್ಮಮ್ಮ ಎಲ್ಲೋ ಹೋದಾಗ ಕಂಪ್ನಿ ಕಾಫಿ ಕಾಫಿ ವರ್ಕ್ಸಿಗೆ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅಲ್ಲೆಲ್ಲೋ ಹೋದಾಗ ಅಮ್ಮನಿಗೆ ಯಾರೋ ಗಣೇಶನ ಕ್ಯಾಲೆಂಡ್ರು ಶಿವನ ಕ್ಯಾಲೆಂಡ್ರು ಕೊಟ್ಟರೆ ಅದನ್ನೂ ತಂದು ಗೋಡೆಗೆ ನೇತಾಕ್ತಿದ್ವಿ. ದಿನ ಎದ್ದು ಊದ್ಗಡ್ಡಿ ಅದಕ್ಕೆ ಹಚ್ತಿದ್ವಿ, ದೇವರೇ ಅಂತ ಅದಕ್ಕೆ ಕೈ ಮುಗಿತಿದ್ವಿ. ಇದು ನನ್ನ ದೇವ್ರು ಯಾವುದು? ನಾನು ಅಲ್ಲನ ಪೂಜೆ ಮಾಡಬೇಕಾ ಅಥವಾ ನಾನು ಶಿವನ ಪೂಜೆ ಮಾಡಬೇಕಾ? ಇದು ಯಾವುದೂ ಕ್ರಿಟಿಕಲ್ಲಾಗಿ ನನಗೆ ಯೋ ನಮ್ಗೆ ಯೋಚನೆ ಮಾಡೋಕ್ಕೆ ಆಗಲಿಲ್ಲ. ನಾವು ಕಂಪ್ಲೀಟಾಗಿ ಒಂದು ರೀತಿ ಪ್ರಕೃತಿ ಥರ ಬೆಳೆಯೋಕ್ಕೆ ಶುರು ಆದ್ವಿ. ನಮಗೆ ಭಯಗಳಿರಲಿಲ್ಲ, ಆಮೇಲೆ ಭರವಸೆಗಳು ಜಾಸ್ತಿ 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 ಆಗ್ತಾ ಹೋಗ್ತು ಹೋಗ್ತಿತ್ತು ನಾನು ಬೆಳೆದಂತಹ ಒಂದು ನನ್ನ ಸಮಾಜದಲ್ಲಿ. ಮತ್ತು ಇನ್ನು ಗೆಳೆಯರು, ನಮ್ಮ ಗೆಳೆಯರು ಶಾಲೆಗೆ ಹೋದರೆ ಎಲ್ಲರೂ ಹಿಂದೂ ಗೆಳೆಯರು ನಮ್ಮದು. ನಮಗೆ ಅವ್ರ ಜೊತೆ ಹುತ್ತ ಪೂಜೆ ಮಾಡೋದು, ಗಣೇಶನ ಮೂರ್ತಿ ಮಾಡ್ಕೊಂಡು ಆ ಗಣೇಶನ ಪೂಜೆ ಮಾಡೋದು, ಎಲ್ಲವೂ ಒಂದು ರೀತಿ ಈ ಹಿಂದೂ ಸಮುದಾಯದ ಜೊತೆ ಬೆರ್ತು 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 ನಿಜವಾಗ್ಲೂ ನಾನು ಒಂದು ಮುಸ್ಲಿಂ ಕಮ್ಯುನಿಟಿ ಒಳಗಡೆ ಇದ್ದಿದ್ರೆ ನಾನು ನಿಜವಾಗ್ಲೂ ಈ ಈ ಲೆವೆಲ್ಲಿನ ಈ ಹಂತದ ಒಂದು ಲಿಬರೇಷನ್ನನ್ನು ನಾನು ಅನುಭವಿಸೋಕ್ಕೆ ಸಾಧ್ಯ ಇರಲಿಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ನನಗೆ ಇವತ್ತಿಗೂ ನನಗನ್ನಿಸ್ತಿದೆ.
ಹಾಗಾಗಿ ಇದು ಇಷ್ಟು ಸ್ಥೂಲವಾಗಿ ನನ್ನ ಬಾಲ್ಯವನ್ನು ನಾನು ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಲಿಬರೇಷನ್ ಅನ್ನುವ ವಿಷಯಕ್ಕೂ ಅಂತರ್ಜಾತೀಯ ಮತ್ತು ಅಂತರ್ಧರ್ಮೀಯ ವಿವಾಹದ ನೆಲೆಯಲ್ಲಿ ಕೂಡ ನಾನು ನನ್ನ ಬಾಲ್ಯವನ್ನು ಈ ಈ ಇಷ್ಟರವರೆಗೆ ನೆನಪಿಸ್ಕೋತೀನಿ. ಇನ್ನು ನನ್ನ ವೈವಾಹಿಕ ಬದುಕಿನ ಅಸ್ಮಿತೆಗೆ ಬಂದರೆ, ನಾನು ಮತ್ತು ನನ್ನ ಸಂಗಾತಿ ನಮ್ಮದು ಅಂತರ್ಜಾತೀಯ ಅಥವಾ ಅಂತರ್ಜಾತೀಯ ಧರ್ಮ, ಅಂತರ್ಧರ್ಮೀಯ ಅಥವಾ ಅಂತರ್ಜಾತೀಯ ವಿವಾಹ ಅನ್ನೋದಕ್ಕಿಂತಲೂ ನಾವು ಮುಖ್ಯವಾಗಿ ನಮ್ಮ ಮನಸ್ಸಲ್ಲಿ ಅಂದುಕೊಂಡಿದ್ದು ನಮ್ಮದು ಪ್ರೇಮ ಬಂಧನ ಅಂತ ಅಷ್ಟೇ. ಇಲ್ಲೂ ಕೂಡ ನಾವು ಅವನಾಗಲಿ ನಾನಾಗಲಿ ನಮಗೆ ಜಾತಿ ಆಗಲಿ ಧರ್ಮ ಆಗಲಿ ನಮಗೆ ನಮಗೆ ಇಂಪಾರ್ಟೆಂಟ್ ಅನಿಸಿರಲಿಲ್ಲ, ನಮ್ಗೆ ಗೊತ್ತೂ ಇರಲಿಲ್ಲ. ಆ್ಯಕ್ಚುಲಿ ನನಗಂತೂ ನಾನು ಈ ಧರ್ಮದವಳು, ನನಗೆ ಅವನು ಆ ಧರ್ಮದವನು, ನಾವಿಬ್ಬರು ಮದುವೆ ಆದರೆ ಏನೋ ಆಗ್ಬೋದು, ಈ ಥರದ ಯಾವ ನೆಗೆಟಿವ್ ಥಾಟ್ಸ್ ಕೂಡ ನನಗೆ ನಾನು ಮದುವೆ ಆದ ಸಂದರ್ಭದಲ್ಲಿ ನನಗೆ ಇರಲಿಲ್ಲ. ಅಂದರೆ ನಾವು ಪ್ರೀತಿ ಅಷ್ಟೇ ನಮ್ಮೊಳಗಡೆ ಇತ್ತು, ಪ್ರೇಮ ಅಷ್ಟೇ ಇತ್ತು. ಆ ಪ್ರೇಮಕ್ಕೊಂದು ಒಂದು ಬಂಧನ ಸಿಕ್ತಷ್ಟೇ ನಮಗೆ, ನಾವು ಒಟ್ಟಿಗೆ ಇರೋದಕ್ಕೆ. ಇನ್ನು ನಾನು ಬೆಳೆದ ವಾತಾವರಣ ಒಂದು ಇಪ್ಪತ್ತು ವರ್ಷ, ಒಂದು ಹದಿನೈದು ಇಪ್ಪತ್ತು ವರ್ಷ ನನಗೆ ಒಂದು ನನ್ನ ಎಜುಕೇಷನ್ ಪರ್ಪಸ್ಗೋಸ್ಕರ ನನಗೊಂದು ಒಳ್ಳೆ ಹಿಂದೂ ಫ್ಯಾಮಿಲಿ ಸಿಗುತ್ತೆ. ಆ ಹಿಂದೂ ಫ್ಯಾಮಿಲಿ ಅಲ್ಲಿ ನಲವತ್ತೈವತ್ತು ಜನ ಇರುವಂಥ ದೊಡ್ಡ ಫ್ಯಾಮಿಲಿ. ನಾನು ತುಂಬ ಸಂತೋಷದಿಂದ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅಂತರ್ಜಾತೀಯ ಅಂತರ್ಧರ್ಮೀಯ ವಿವಾಹ ಆದವರೇ. ಹಾಗಾಗಿ ನನ್ನನ್ನು ಸ್ವೀಕರಿಸ್ಕೊಳ್ಳೋದಕ್ಕೆ ಅವ್ರಿಗೆ ತುಂಬ ಏನು ಕಷ್ಟ ಆಗಲಿಲ್ಲ, ತುಂಬ ಪ್ರೀತಿ ಕೊಟ್ಟರು ಅಲ್ಲಿ. ಅಲ್ಲಿ ನಾನು ತುಂಬ ಎಲ್ಲ ಆಚರಣೆಗಳನ್ನು ಕಲಿತಾ ಹೋದೆ. ಯಾಕಂದರೆ ಅದು ಹಿಂದೂ ಫ್ಯಾಮಿಲಿ ಆಗಿದ್ದರಿಂದ ನಾನು ಪೂಜೆ ಕಲಿಬೇಕಾಯಿತು. ಅಲ್ಲೇ ಅಲ್ಲೇ ಇದ್ದಿದ್ದರಿಂದ ನಾನು ಪೂಜೆ ಕಲಿಬೇಕಾಯಿತು. ಜೊತೆಗೆ ಹಬ್ಬ ಹರಿದಿನಗಳಲ್ಲಿ ಅತಿಥಿ ಅತಿಥಿಗಳು ಬಂದಾಗ ಅವ್ರನ್ನ ಹೇಗೆ ಸತ್ಕರಿಸ್ಬೇಕು ಎಲ್ಲವನ್ನು ಒಂದು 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 ಸಣ್ಣ ಸಣ್ಣ ಇಂಚಿಂಚನ್ನು ನಾನು ಅಲ್ಲಿ ಕಲಿಬೇಕಾಯಿತು. ಇದು ನಾನೊಬ್ಬ ಹಿಂದೂ ಹುಡುಗನನ್ನು ಮದುವೆ ಆದಾಗ ನಂಗೆ ತುಂಬ ಸಹಕಾರಿಯಾಯಿತು. ಮುಂದೆ ಆ ಆ ಹುಡುಗನ ಕುಟುಂಬದವರು ನನ್ನನ್ನು ಸ್ವೀಕರಿಸ್ಬೇಕಾದ್ರೆ ನಾನು ಹೇಗಿರಬೇಕು ಅಂದರೆ, ನಾನು ಹೀಗೆ ಇದ್ಬಿಡ್ತೀನಿ, ನಾನು ಇಷ್ಟ ಬಂದಂಗೆ ಇರ್ತೀನಿ ಅನ್ನೋಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ನಾನು ಮೆಚ್ಚಿದ ಹುಡುಗ, ನಾನು ಮೆಚ್ಚಿದ ಹುಡುಗನ್ನ ನನಗೆ ಕೊಡ್ತಿದ್ದಾರೆ ಅಂದರೆ ನಾನು ಅಟ್ಲೀಸ್ಟ್ ಅವರ ಜೊತೆಯಲ್ಲಿ ಇರಬೇಕು, ಅವ್ರಿಗೆ ಅವರ ಕೆಲವೊಂದೊಂದನ್ನು ನಾನು ಈಡೇರಿಸ್ಬೇಕು ಅನ್ನುವ ಕೆಲವು ಬದ್ಧತೆಗಳಿಗೆ ನಾನು ನಾನು ಒಪ್ಕೊಂಡಿದ್ದೆ, ಕೆಲವು ಬದ್ಧತೆಗಳನ್ನ.
ಹಾಗಾಗಿ ನಾನು ಮಾಡ್ತಿದ್ದ ಪೂಜೆ, ನನ್ನ ಮಾವ ಹೇಳ್ತಿದ್ರು, ನೀನು ಗಣೇಶ್ ನಮ್ಮ ದೇವರು, ನಮ್ಮ ಮನೆ ದೇವರು ಶಿವ ಕಣಮ್ಮ, ಒಂದು ಶಿವನ ಫೋಟೋ ಇಡಮ್ಮ ಮನೆಯಲ್ಲಿ, ಒಳ್ಳೇದಾಗುತ್ತೆ ಅಂತ. ಹೌದಾ ಅಂತಂದ್ಬಿಟ್ಟು ನಾನು ಮಣ್ಣಿನ ಕಲಸಿ ಶಿವಲಿಂಗ ಮಾಡಿಬಿಟ್ಟು ಇವತ್ತಿಗೂ ಪೂಜೆ ಮಾಡ್ತೀನಿ ನಮ್ಮ ನಮ್ಮ ಮನೆಯಲ್ಲಿ. ಯಾಕಂದ್ರೆ ನನ್ನ ಮಾವನಿಗಿಷ್ಟ ಅದು, ಹಾಗಾಗಿ ಪೂಜೆ ಮಾಡ್ತೀನಿ ನಾನು. ಹಬ್ಬ ಹರಿದಿನ ಅವ್ರಿಗೊಂದು ಪೂಜೆ ಮಾಡಿ ಒಂದು ಫೋಟೋ ಹಾಕಿದ್ರೆ ತುಂಬ ಖುಷಿ ಪಡ್ತಾರೆ, ಮಾಡ್ತೀನಿ ಅದನ್ನು ನಾನು, ನಂಗೆ ಅದೇನು ಪ್ರಾಬ್ಲಮ್ಮೇ ಅಲ್ಲ. ಹಾಗಾಗಿ ಅವ್ರಿಗೆ ಒಂದು ಸಮಸ್ಯೆ ಆಗಿದ್ದು ನನ್ನ ಹೆಸರು. ನಾನು ಮದುವೆ ಆದಾಗ ಅವಳ ಹೆಸರು ಒಂದು ಬದಲಾಯಿಸಬೇಕು ಅಂತ ಮಾತಾಡಿದರು. ಅಂದರೆ ನನ್ನ ಒಬ್ಬಳು ವ್ಯಕ್ತಿಯಾಗಿ ಅಥವಾ ಒಬ್ಬಳು ಒಂದು ಒಂದು ಧರ್ಮದ ವ್ಯಕ್ತಿಯಾಗಿ ಅವರು ನನ್ನನ್ನು ನಿರಾಕರಿಸಲಿಲ್ಲ. ಅವರು ನಿ ಅವರು ಅವ್ರು ಕೇಳಿದ್ದು ಒಂದೇ ಸಣ್ಣದು, ನೀನು ಹೆಸರು ಚೇಂಜ್ ಮಾಡು ಅಂತ. ಆದರೆ ನನ್ನ ಸಂಗಾತಿಗೆ ಅದು ತುಂಬ ದೊಡ್ಡ ವಿಷಯ ಅನಿಸ್ತು. ಇಲ್ಲ, ಅವಳ ಅಸ್ಮಿತೆ ಅದು, ಅವಳ ಹೆಸರು ಯಾಕೆ ಚೇಂಜ್ ಮಾಡಬೇಕು, ಅದರಿಂದ ನಿಮ್ಗೆ ಏನು ಉಪಯೋಗ? ಏ ಇಲ್ಲ, ರೇಷನ್ ಕಾರ್ಡ್ಗೆಲ್ಲ ಹಾಕಬೇಕು ಹೆಸರನ್ನ, ಆಧಾರ್ ಚೇಂಜ್ ಮಾಡಬೇಕು, ಅವಾಗ ಹೆಸರೆಲ್ಲ ಗೊತ್ತಾಗುತ್ತೆ, ಇವ್ರ ಧರ್ಮ ಎಲ್ಲ ಗೊತ್ತಾಗುತ್ತೆ. ಇಲ್ಲ, ಅವಳ ಹೆಸರನ್ನು ಚೇಂಜ್ ಮಾಡಲ್ಲ. ಇದು ನನ್ನ ಸಂಗಾತಿಯ ಗಟ್ಟಿ ನಿರ್ಧಾರ. ಅವು ಅವರು ನನ್ನ ಜೊತೆ ನಿಂತ ಆ ನಡೆ ಇದೆಯಲ್ಲ, ಅದು ನನಗೆ ನಿಜವಾಗ್ಲೂ ನನ್ನ ಅಸ್ಮಿತೆಯನ್ನು ಕಂಡುಕೊಳ್ಳೋಕೆ ನಂಗೆ ತುಂಬ ಹೆಲ್ಪ್ ಮಾಡ್ತು. ಇಲ್ಲ, ಅವಳ ಹೆಸರು ನಾನು ಚೇಂಜ್ ಮಾಡಲ್ಲ. ಅವಳಿಗೆ ಅವಳು ಜಾಯಿದಾಗಿ ಅವಳು ಗುರುತಿಸ್ಕೊಂಡಿದ್ದಾಳೆ. ಅವಳು ಇಷ್ಟು ವರ್ಷ Jahida ಅಂತ ಕರೀತಾರೆ ಅವಳನ್ನು. ಅವಳು ಎಲ್ಲ ಮಾರ್ಕ್ಸ್ ಕಾರ್ಡಲ್ಲಿ Jahida ಇದೆ. ಆಮೇಲೆ ಅದು ಅವಳ ಅಸ್ತಿತ್ವ ಇಷ್ಟು ತನಕ Jahida ಆಯಿತು. Jahida ಇದ್ದವಳು ಹೆಂಗೆ ನೀವು ಇವಾಗ Jahida ಬೇಡ ಅಂತೀರಾ ಅಂತ. ಅಲ್ಲಿಗೆ ಅವರು ಜಯ ಅಂತ ಕರೆಯೋಕ್ಕೆ ಶುರು ಮಾಡಿದರು. ಆಯಿತು, ಏನು ಬೇಕಾದ್ರೂ ಕರೀರಿ, ಜಯ ಅಂತನಾದರೂ ಕರೀರಿ, ಇನ್ನೊಂದಾದರೂ ಕರೀರಿ, ಏನೂ ತೊಂದರೆ ಇಲ್ಲ, ನನ್ನ ಹೆಸರು ಒಂದು ಬಿಟ್ಬಿಟ್ರಲ್ಲ ಅನ್ನೋ ಸಮಾಧಾನ ನನಗೆ. ಜೊತೆಗೆ ನನ್ನ ಮಗನಿಗೆ, ಫಸ್ಟ್ ಮಗನಿಗೆ ಶಿವಕಬೀರ ಅಂತ ಹೆಸರಿಟ್ವಿ. ಶಾಕ್ ಆದರು ಪುನಃ, ಶಿವ ಓಕೆ, ಕಬೀರ ಯಾಕೆ ಅಂತ. ಆಮೇಲೆ ಏ ಇಲ್ಲ, ಕಬೀರ ನಮಗೆ ಇಷ್ಟು ಹೆಸರು, ನಿಮಗೆ ಬೇಕಾದ್ರೆ ಶಿವ ಸೇರಿಸ್ಬಿಡ್ತೀವಿ, ನೀವು ಶಿವ ಅನ್ಕೊಂಡು ಕರ್ಕೊಳ್ಳಿ, ನಾವು ಕಬೀರ ಅಂತ ಕರಿತೀವಿ. ಆಯಿತು, ಶಿವ ಅಂತಾರೆ, ಋಷಿಕೇಶ್ ಅಂತಾರೆ, ಅವ್ರಿಗೆ ಬೇಕಾದ ಹೆಸರು ಇಟ್ಕೊಂಡಿದ್ದಾರೆ, ಕರೀತಾರೆ. ನಾವು ಶಿವ ಕಬೀರ ಅಂತ ಸ್ಕೂಲಿಗೆ ಕೊಟ್ಟಿದ್ದೀವಿ. ಇನ್ನೊಬ್ಬ ಮಗನಿಗೆ ರೂಮಿ ಆಕಾಶ್ ಅಂತ ಹೆಸರಿಟ್ವಿ. ರೂಮಿ ಯಾಕೆ ಶುರು ಮಾಡಿದರು, ಆಕಾಶ್ ಸಾಕಲ್ವ, ರೂಮಿ ಯಾಕೆ ಅಂತ. ನೀವು ಆಕಾಶ ಕರಿತಿದ್ದೀರಲ್ಲ, ಆಕಾಶ ಕರೀರಿ, ಏನು ತೊಂದರೆ ಇಲ್ಲ. ಅಂದರೆ ನಾವು ಒಪ್ಪಿಸ್ತಾ ಹೋದ್ವಿ ಅವ್ರಿಗೆ, ಪ್ರೀತಿಯಿಂದ ಒಪ್ಪಿಸ್ತಾ ಹೋದ್ವಿ, ಕೀಳಕ್ಕೆ ಟ್ರೈ ಮಾಡಲಿಲ್ಲ, ಯಾವುದನ್ನು ಕಿತ್ತು ಹಾಳು ಮಾಡಲಿಲ್ಲ ನಾವು ಸಂಬಂಧವನ್ನು.
ಇನ್ನು ಜೊತೆಗೊಂದು ಲಾಸ್ಟ್ ಪಾಯಿಂಟ್, ನಾನು ನಮ್ಮಪ್ಪ ನಮ್ಮಪ್ಪನ ಬಗ್ಗೆ ನಾನು ಹೇಳಲೇಬೇಕು. ಇಲ್ಲಿ ಒಬ್ಬ ಮುಸ್ಲಿಂ ಆಗಿ ಬದುಕಿದವನು, ಒಬ್ಬ ಮುಸ್ಲಿಂ ಧರ್ಮದ ಕಟುಪಾಲಕನಾಗಿ ಲಾಸ್ಟ್ ತನಕ ಕಡೆ ತನಕ ಏನು ಒಂದು ಅಸ್ತಮ ರೋಗ ಬಂದು ನಮ್ಮಪ್ಪ ತೀರ್ಕೋತಾರೆ. ಅವತ್ತು ನಮ್ಮಪ್ಪನಿಗೆ ಅವತ್ತು ಅನಿಸುತ್ತೆ, ಇಲ್ಲ ನಾನಿವತ್ತು ಬದುಕಲ್ಲ, ನಾನು ಇವತ್ತು ಅಂದರೆ ನಾಳೆನೂ ಬದುಕಲ್ಲ, ನಾನು ನಾಳೆ ಒಳಗಡೆ ನಾನು ಸಾಯ್ತೀನಿ ಅಂತ ನಮ್ಮಪ್ಪನಿಗೆ ಗೊತ್ತಾಗುತ್ತೆ. ನಮ್ಮಮ್ಮನ ಕರೆದು ಕೇಳ್ತಾರೆ, ನನಗೆ ಹಂದಿ ಮಾಂಸ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ. ನಮ್ಮಮ್ಮ ಶಾಕ್ ಆಗ್ತಾರೆ ಆ್ಯಕ್ಚುಲಿ, ಇದೇನಿದು ಇಲ್ಲಿ ತನಕ ಇಲ್ದಿರೋದು, ನಿಮ್ಗೆ ಯಾಕೆ ಈ ಥರ ಕೆಟ್ಟ ಆಸೆ ಬರ್ ಬಂದಿದೆ ನಿಮಗೆ, ಬೇಡ. ಅಮ್ಮ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ಇಲ್ಲ ನಾನು ಬದುಕಲ್ಲ, ನನ್ನ ನಾನು ನನ್ನ ಕಡೆ ದಿನ ಇದು, ನನ್ನ ಆಸೆನ ಈಡೇರಿಸ್ಕೊಡು, ನನ್ನ ಮುಗ್ ನನ್ನ ಕತೆ ಮುಗೀತು ಅಂತ ಅಮ್ಮ ಅಮ್ಮನ ಹತ್ರ ತುಂಬ ರಿಕ್ವೆಸ್ಟ್ ಮಾಡ್ತಾರೆ ನಮ್ಮಪ್ಪ. ಅಮ್ಮಂಗೆ ಅರ್ಥ ಆಗುತ್ತೆ, ಇಲ್ಲ ಅವ್ರು ಉಳಿಯಲ್ಲ ಅನಿಸುತ್ತೆ, ಇಲ್ಲಾಂದಿದ್ರೆ ಅವರು ಈ ಥರ ಒಂದು ದೊಡ್ಡ ಬೇರೆ ಥರ ಡಿಸಿಷನ್ ತಗೋತಿರ್ಲಿಲ್ಲ ಅಂತ. ಅಮ್ಮ ಪಕ್ಕದ ಮನೆಯವ್ರ ಹತ್ರ ಮಾಡಿಸಿ ಅವತ್ತು ಅಪ್ಪನಿಗೊಂದು ಬಾಟಲ್ಲು ರಮ್ ತಂದು ಕೊಟ್ಟು ನಮ್ಮಪ್ಪ ಅದನ್ನು ತಿಂತಾರೆ. ಅದನ್ನು ತಿಂದು ಆ ರಾತ್ರಿ ನಮ್ಮಪ್ಪ ಸಾಯ್ತಾರೆ. ಈ ಘಟನೆ ಏನಿದೆ ಇದು ನನಗೆ ಪ್ರಕೃತಿ ಥರ ಬದುಕಕ್ಕೆ ಕಲಿಸ್ ಕಲಿಸ್ತು. ಹೌದು, ಯಾಕೆ ಯಾರೋ ಒಬ್ಬ ಏನೋ ತಂದು ತಗೋ ತಿನ್ನು, ಇದು ಚೆನ್ನಾಗಿದೆ ನಾನು ತಿಂದಿದ್ದೀನಿ ಅಂದರೆ ನಿಜವಾಗ್ಲೂ ನಾನು ಇಸ್ಕೊಂಡು ತಿಂದ್ಬಿಡ್ತೀನಿ ಅದನ್ನು. ಯಾಕಂದರೆ ಅವನಿಗೆ ಇಷ್ಟ ಆಗಿದೆ, ಅವನಿಗೆ ಚೆನ್ನಾಗಿದೆ, ಅವನ ಆರೋಗ್ಯಕ್ಕೇನು ಸಮಸ್ಯೆ ಇಲ್ಲ ಅಂದರೆ ನಾನು ತಿಂದರೆ ಏನಾಗುತ್ತೆ, ಸತ್ತೋಗ್ತೀನ ನಾನು? ನನಗೆ ಇಷ್ಟವಾದನ್ನು ನಾನು ತಿನ್ನೋಕ್ಕೆ ಯಾಕೆ ಸಮಸ್ಯೆ? ಯಾಕೆ ತಿನ್ನಬೇಡಿ ಅಂತಾರೆ? ಯಾಕೆ ನಮ್ಮನ್ನು ಡೌಟಲ್ಲಿ ನೋಡ್ತಾರೆ, ಏ ಇವರು ಇದು ಇವ್ರು ಅಂದರೆ ಇದೇ, ಇವರು ಇವ್ರು ತಿನ್ನೋದೆಲ್ಲ ಇದೇ ಆಹಾರ ಅಂತ. ಹೌದು, ನಾವು ದನವನ್ನು ತಿಂತೀವಿ, ಬಿಟ್ಟರೆ ನಮ್ಗೆ ಇಷ್ಟ ಆದರೆ ನಾನು ಹಂದಿಯನ್ನು ತಿಂತೇನೆ, ಇದು ನನ್ನ ಆಹಾರದ ಆಯ್ಕೆ. ನೀನೊಬ್ಬ ಮುಸ್ಲಿಂ ಧರ್ಮದ ಪಾಲಕಿಯಾಗಿ ನೀನು ಹಿಂದೂ ಧರ್ಮದ ಪಾಲಕಿಯಾಗಿ ಇದನ್ನು ತಿನ್ನು ಇದನ್ನು ತಿನ್ನಬೇಡ ಅನ್ನೋದಿದೆಯಲ್ಲ, ಇದು ದೊಡ್ಡ ಸಮಸ್ಯೆ. ಆಹಾರ ಪದ್ಧತಿ ನನಗೆ ಬೇಕಾಗಂಗೆ ನಾನು ನಾನು ಆಚರಿಸ್ತೀನಿ. ಕಡೆಗೆ ಒಂದು ಅಂಬೇಡ್ಕರ್ ಅವರ ಒಂದು ಮಾತನ್ನು ಹೇಳಿ, ಯಾಕಂದರೆ ಎಲ್ಲವೂ ನಂದೇ ಆಗೋಯ್ತು, ಹಾಗಾಗಿ ಅಂಬೇಡ್ಕರ್ದೊಂದು ಸಣ್ಣ ಮಾತನ್ನು ಹೇಳಿ ನಾನಿಲ್ಲಿ ಕನ್ಕ್ಲೂಡ್ ಮಾಡ್ತೀನಿ. I convinced I convinced that the real remedy is intermarriage. The real remedy for breaking caste is intermarriage. Nothing else will serve as the solvent of caste. ಇದು ಅಂಬೇಡ್ಕರ್ ಅವರ ಮಾತು, ಇದು ನನ್ನ ಪಾಲನೆ ಕೂಡ. Thank you, thank you so much.
ತಮ್ಮ ಜೀವನಾನುಭವವನ್ನು ತೆರೆದಿಟ್ಟಂತಹ ಡಾಕ್ಟರ್ Jahida ಎಮ್ಮೆ ಅವರಿಗೆ ಅನಂತ ಅನಂತ ನಮನಗಳು. ಮಹಿಳಾ ಹೋರಾಟಗಳು ಈ ಗೋಷ್ಠಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ದು ಸರಸ್ವತಿ ಅವರು ವಹಿಸಿದ್ದಾರೆ. ಕವಯಿತ್ರಿ, ಕತೆಗಾರ್ತಿ, ಅಷ್ಟೇ ಅಲ್ಲ ಅನುವಾದಕಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಹಿಳಾ ಹೋರಾಟಗಾರ್ತಿ.
ನಮ್ಮೆಲ್ಲರ ಅಕ್ಕ. ನಿಜಕ್ಕೂ ಅವರು ಸಮಾಜದಲ್ಲಿ ಅಲಕ್ಷಿತ ಸಮುದಾಯ ಅಂತ ಯಾವೆಲ್ಲ ನಾವು ಹೇಳ್ತೇವೆ, ಆ ಸಮುದಾಯಕ್ಕೂ ತಲುಪಿ ಅವರ ಸಮಾನತೆಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರುವಂತಹ ನಿಜದ ಹೋರಾಟಗಾರ್ತಿ. ಇದೀಗ ಅಧ್ಯಕ್ಷೀಯ ನುಡಿಗಳನ್ನ ಆಡ್ಬೇಕಂತ ವಿನಂತಿಸ್ಕೊಳ್ತೇನೆ.
ಅವರು ಎದುರಿಗಿದ್ದಾರೆ. ಕೂತಿರೋ ಅಂತ ನಿಮ್ಮ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಸ್ವಲ್ಪ ಅಧ್ಯಕ್ಷತೆ ವಹಿಸಿ ಅಂತ ನನಗೆ ಮಾತಾಡೋದಕ್ಕೆ ಕರೀತಾರೆ, ಅಧ್ಯಕ್ಷತೆ ಅಂತ ಹಾಕಿದ್ರಲ್ಲ, ಅದಕ್ಕೆ ಅನ್ಕೊಂಡೆ ವಯಸ್ಸಾಯಿತು ಸೀನಿಯರ್ ಸಿಟಿಸನ್ ಅಂತ, ಇನ್ಮೇಲೆ ಅಧ್ಯಕ್ಷತೆ ವಹಿಸೋದಕ್ಕೆ ಅಂತ. ಅಧ್ಯಕ್ಷತೆ ವಹಿಸೋದು ಅಂತಂದರೆ ಈಸಿನೂ ಆಗುತ್ತೆ ಬೇರೆಯವ್ರು ಮಾತಾಡಿರೋದನ್ನ ಕೇಳಿಸ್ಕೊಂಡು ಅಂತ. ಅದಕ್ಕೆ ಅಧ್ಯಕ್ಷತೆ ವಹಿಸಿ ಹಿರಿತನನ ಉಪಯೋಗಿಸಿ ಅವ್ರು ಕೇಳಿದ್ದನ್ನು ಮಾತಾಡಿ ಕೊನೆಗೆ ಕಿರಿತನನೂ ಬಳಸ್ಕೊಂಡು ಇನ್ನೂ ಕಿರಿಯವಳು ಅಂತ ನನ್ನವೂ ಎರಡು ಮಾತು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಿಳಾ ಚಳುವಳಿಯ ಒಂದು ಹೋರಾಟವನ್ನು ನೋಡಿಕೊಂಡು ಬಂದರೆ, ಅಂದರೆ ಎರಡನೇ ಅಲೆ ಎಪ್ಪತ್ತರ ದಶಕದ್ದು, ಅದನ್ನು ಸಬಿತಾ ತುಂಬ ಚೆನ್ನಾಗಿ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ಮೊದಲು ಸ್ವಾತಂತ್ರ್ಯ ಸಂಗ್ರಾಮದ ಭಾಗವನ್ನು ಮೊದಲನೇ ಭಾಗ ಅಂತ ನಾವು ನೋಡ್ತೀವಿ ಅಂತಂದರೆ, ನನಗೆ ಇಷ್ಟೂ ವರ್ಷದ ನನ್ನ ಚಳುವಳಿಯನ್ನು ಹಿಂದೆ ತಿರುಗಿ ನೋಡ್ಕೊಳ್ಳೋವಾಗ ನನಗೆ ಅನಿಸೋದು, ಈ ಎಲ್ಲ ಅಸಮಾನತೆಗಳು, ಜಾತಿ, ಲಿಂಗ, ಲಿಂಗತ್ವ, ಲೈಂಗಿಕ ಲೈಂಗಿಕತೆಯ ಅಸ್ಮಿತೆ, ಇವು ಎಲ್ಲವೂ ನಮ್ಮನ್ನು ಎಷ್ಟು ಛಿದ್ರ ಮಾಡಿದೆ ಅಂತಂದರೆ, ಛಿದ್ರ ಮಾಡಿರೋದಷ್ಟೇ ಅಲ್ಲ, ಕಣ್ಣೆದುರಿಗಿರುವಂತಹ ಸತ್ಯವನ್ನು ನಮಗೆ ನೋಡದಂಥ ಕಾಣಿಸದಂಥ ಮನಸ್ಥಿತಿಯನ್ನು ಹುಟ್ಟಾಕಿದೆ ಅಂತ ನನಗೆ ತುಂಬ ಸ್ಟ್ರಾಂಗಾಗಿ ಅನಿಸುತ್ತೆ ಇತಿಹಾಸ ನೋಡ್ಕೊಂಡು ಬರ್ಬೇಕಾರೆ. ಮೊದಲನೇದಾಗಿ ನನಗೆ ನೆನಪಿಗೆ ಬರೋದು, ನಾವೆಲ್ಲರೂ ಆಧುನಿಕ ಭಾರತದ್ದು ಅಂತ ತಗೊಂಡಾಗ ಸ್ವತಂತ್ರ ಸಂಗ್ರಾಮದಲ್ಲಿ ರಾಜಾರಾಮ್ ಮೋಹನ್ ರಾಯಿ, ಈಶ್ವರ್ ಚಂದ್ರ ವಿದ್ಯಾಸಾಗರಿಂದ ನಾವು ತಗೋತೀವಿ. ವಿಧವೆಯರ ವಿವಾಹವನ್ನು, ಬಾಲ್ಯ ವಿವಾಹ.